ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು summer special ಸಬ್ಬಕ್ಕಿಯಿಂದ ರೊಟ್ಟಿ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ರುಚಿಯಲ್ಲಂತೂ ಸಖತ್ತಾಗಿರುತ್ತೆ. ಹಾಗಾದರೆ ಬನ್ನಿ, ಇದು ಮಾಡುವ ವಿಧಾನ ಮತ್ತು ಅದಕ್ಕೆ ಬೇಕಾಗುವ ಪದಾರ್ಥಗಳನ್ನ ತೋರಿಸ್ತೀನಿ, ನೋಡ್ಕೊಳ್ಳೋಣವಾ. ನೂರ ಐವತ್ತು ಗ್ರಾಮು ಸಬ್ಬಕ್ಕಿನ ಒಂದು ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮಿಗೆ ಇಟ್ಕೊಳ್ಳಿ, ಇಲ್ಲಾಂದರೆ ತುಂಬ ಕಪ್ಪಾಗ್ಬಿಡುತ್ತೆ ಬೇಗ. ಹಿಂಗೆ ಕೈಯಾಡ್ತಾನೇ ಇರಬೇಕು. ಬೆಳ್ಳಗೆ ಎಷ್ಟು ಚೆನ್ನಾಗಿದೆ ನೋಡಿ. ಹಾಂ, ಇವಾಗ ನಿಮಗೆ ಡಿಫ್ರೆನ್ಸ್ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಬ್ರೌನಿಶ್ ಬಂದಿದೆ. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡಿ ಇದನ್ನು ಒಂದು ತಟ್ಟೆಗೆ ಎತ್ತಿಟ್ಕೊಳ್ಳೋಣ. ಹುರಿದಿಟ್ಟಿರೋ ಸಬ್ಬಕ್ಕಿ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು, ಸ್ವಲ್ಪ ತೆರಿ ತೆರಿ ಇರಬಾರ್ದು. ಈಗ ಎರಡು ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಟಿದ್ದೆ, ಅದನ್ನೆಲ್ಲ ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಈಗ ಪುಡಿ ಮಾಡಿಟ್ಟಿರೋ ಸಬ್ಬಕ್ಕಿ ಪೌಡ್ರು, ಹಾಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಟ್ಟಿರೋದು, ಒಂದು ಇಂಚು ಶುಂಠಿನ ಸಣ್ಣಕ್ಕೆ ಹೆಚ್ಚಿಟ್ಟಿರೋದು, ಹಾಗೆ ಅರ್ಧ ಸ್ಪೂನು ಜೀರಿಗೆ, ಎರಡು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳಿ. ನೀರು ಹಾಕ್ಕೊಳ್ಳೋಕ್ಕೂ ಮುಂಚೆ ಚೆನ್ನಾಗಿ ಕಲಸ್ಕೊಂಡ್ಬಿಡ್ಬೇಕು, ಯಾಕೆಂದರೆ ಆಲೂಗಡ್ಡೆಯಲ್ಲಿ ತೇವಾಂಶ ಇರುತ್ತಲ್ವ. ಆ ನೋಡಿ, ನೀರು ಹಾಕ್ಕೊಳ್ದಲೇ ಈ ಹದಕ್ಕೆ ಬಂದಿದೆ, ಸ್ವಲ್ಪ ಗಟ್ಟಿ ಆಯಿತು. ಈ ಟೈಮಲ್ಲಿ ಒಂದೆರಡು ಸ್ಪೂನಷ್ಟು ತಣ್ಣೀರು ಹಾಕ್ಕೊತಾ ಇದ್ದೀನಿ. ಮತ್ತೊಂದ್ಸಲ ನೀವು ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಕಲಸ್ಕೊತೀರೋ ಅಷ್ಟು ಚೆನ್ನಾಗಿ ನಾವು ಮಾಡೋ ಪದಾರ್ಥ ಬರುತ್ತೆ. ಹತ್ತು ನಿಮಿಷ ನೆನೆಯೋಕ್ಕೆ ಬಿಟ್ಬಿಡೋಣಂತೆ. ಒಂದು ತಟ್ಟೆ ಮುಚ್ಚಿ ಇಟ್ಟಿದ್ದೀನಿ, ಹತ್ತು ನಿಮಿಷ ಆಯಿತು ನೋಡಿ, ಸೂಪರಾಗಿ ಮೃದುವಾಗಿ ಚೆನ್ನಾಗಾಗಿದೆ. ಇದರಲ್ಲಿ ನಾನು ಒಂದು ಕಿತ್ಳೆಹಣ್ಣಷ್ಟು ಗಾತ್ರದ ಹಿಟ್ಟು ತಗೊತಾ ಇದ್ದೀನಿ ರೊಟ್ಟಿ ಮಾಡೋಕ್ಕೆ. ಮಾಮೂಲು ಸೈಜ್ ರೊಟ್ಟಿ ಮಾಡೋಕ್ಕೆ ನೀವು ಯಾವ ಸೈಜಿಗೆ ಮಾಡ್ತೀರೋ ಆ ಸೈಜಿಗೆ ನೀವು ತಗೋಬೋದು ಹಿಟ್ಟನ್ನು. ಚೆನ್ನಾಗಿ ಎರಡು ಕೈಯಲ್ಲೂ ನಾದ್ಕೊತಾ ಇದ್ದೀನಿ. ಗಟ್ಟಿ ಇರಬೇಕು ಅಂತ ಹೇಳಿದ್ದೀನಿ, ಇದು ಲಟ್ಸೋದ್ರಿಂದ ಹಿಟ್ಟು ಗಟ್ಟಿನೇ ಇರಬೇಕು. ಈಗ ಬೇಸಿಗೆಗಾಲ ಅಲ್ವಾ, ಈ ಥರ ಸಬ್ಬಕ್ಕಿ ಪದಾರ್ಥಗಳನ್ನ ಮಾಡ್ಕೊಂಡು ತಿಂತಾ ಇದ್ದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಉಷ್ಣತೆ ತುಂಬ ಇರೋದ್ರಿಂದ ದೇಹದಲ್ಲಿ ಉಷ್ಣತೆ ಕಮ್ಮಿ ಮಾಡುತ್ತೆ ಮತ್ತು ಜೀರ್ಣಶಕ್ತಿ ಚೆನ್ನಾಗಿರುತ್ತೆ. ಒಂದು ವಿಶೇಷವಾದ ತಿಂಡಿ ರೆಡಿ ಆಗುತ್ತೆ ಮನೆಯಲ್ಲಿ. ದಿನ ಮಾಡಿದ್ದೇ ಮಾಡ್ಕೊಂಡು ತಿನ್ನೋಕ್ಕೆ ಬೇಜಾರಾಗುತ್ತಲ್ವ, ಈ ಥರವೆಲ್ಲ ಮಾಡ್ಕೊಳ್ಳಿ. ನೋಡಿ, ನಾನು ಅಕ್ಕಿ ಹಿಟ್ಟು ಲಟ್ಟಿಸ್ಕೊಳ್ಳೋಕ್ಕೆ ತೊಗೊಂಡಿದ್ದೀನಿ. ನೀವು ಯಾವ ಹಿಟ್ಟು ಬೇಕಾದ್ರೂ ಆ ಹಿಟ್ಟು ತೊಗೋಬೋದು. ನಾನು ಅಲ್ಯೂಮಿನಿಯಂ ಲಟ್ಟಣಿಗೆ ಮತ್ತು ಮಣೆ ಎರಡೂ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂಚೂರು ಅಂಟ್ಕೊಳ್ಳೋದಿಲ್ಲ. ಈ ಕಡೆ ಎಲ್ಲ ಎಡ್ಜಸ್ ಎಲ್ಲ ಹಂಚು ಕಟ್ಕೊಳ್ಳೋದು ಅಂತೀವಿ ನಾವು, ಆ ಥರ ಎಲ್ಲ ಮಾಡ್ಕೊತಾ ಇದ್ದೀನಿ. ಈಗ ಸುತ್ತಲೂ ಮಾಡ್ಕೊಂಡಾದ್ಮೇಲೆ ಲಟ್ಟಿಸ್ಕೊತ ಬರಬೇಕು. ಅವಶ್ಯಕತೆ ಇದ್ದಲ್ಲಿ ಮತ್ತೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ತೆಳ್ಳಿಗೆ ದಪ್ಪಕ್ಕೆ ಹೆಂಗೆ ಬೇಕಾದ್ರೂ ಲಟ್ಟಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಮತ್ತು ಸ್ಮೂತಾಗಿರುತ್ತೆ, ಗಟ್ಟಿ ಆಗೋದೇ ಇಲ್ಲ ಇದು. ಬೆಳಗ್ಗೆ ಮಾಡಿ ಸಾಯಂಕಾಲ ತಿಂದ್ರೂ ಅದೇ ಹದದಲ್ಲೇ ಇರುತ್ತೆ. ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ರುಚಿನೂ ತುಂಬ ಚೆನ್ನಾಗಿರುತ್ತೆ. ನಾನು ಒಲೆ ಮೇಲೆ ಒಂದು ಕಬ್ಬಣದ ಹೆಂಚಿಟ್ಟಿದ್ದೀನಿ, ಚೆನ್ನಾಗಿ ಕಾದಿದೆ. ಲಟ್ಸಿರೋ ಸಬ್ಬಕ್ಕಿ ರೊಟ್ಟಿನ ಅದ್ರ ಮೇಲೆ ಹಾಕಿದ್ದೀನಿ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು, ಸುತ್ತಲೂ ಮಧ್ಯೆ ಎಲ್ಲ ಚೆನ್ನಾಗಿ ಬೇಯಿಸ್ಕೊಳ್ಳಿ. ತಿರುಗ್ಸಾಕೊಂಡು ಎರಡೂ ಕಡೆ ಚೆನ್ನಾಗಿ ಕಲರ್ ಬರೋ ತನಕ ಬೇಯಿಸ್ಕೋಬೇಕು. ಆ ನೋಡಿ, ಎಷ್ಟೊಳ್ಳೆ ರೊಟ್ಟಿ, ಎಷ್ಟೊಳ್ಳೆ ಕಲರ್, ಬಾಯಲ್ಲಂಗೆ ನೀರು ಬರ್ತಾಯಿದೆ. ಸ್ವಲ್ಪ ಮೇಲೆ ತುಪ್ಪ ಹಾಕ್ತಾಯಿದ್ದೀನಿ ನಾನು.
ನೀವು ಬೇಕಾದ್ರೆ ಎಣ್ಣೆ ಹಾಕ್ಕೋಬೋದು, ಇಲ್ಲ ಹಂಗೇನಾದ್ರು ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ ಹೆಂಗೆ ಉಬ್ತಾ ಇದೆ ಅಂತ. ಎರಡು ಕಡೆ ಬೇಯಿಸ್ಕೊಂಡಾಯಿತು. ಈಗ ತೆಕ್ಕೊತಾ ಇದ್ದೀನಿ. ನಾನು ಹಾಕಿರೋ ಮೆಸರ್ಮೆಂಟಲ್ಲಿ ಆರು ರೊಟ್ಟಿ ಆಗುತ್ತೆ. ನೋಡ್ಕೊಂಡ್ರಲ್ವ ಸಬ್ಬಕ್ಕಿ ರೊಟ್ಟಿ ಮಾಡುವ ವಿಧಾನ. ಸ್ಪೆಷಲ್ಲಾಗಿ ಬೇಸಿಗೆಗೆ ಅಂತ ನಾನು ಮಾಡ್ತಾಯಿರೋದು. ನಮ್ಮನೇಲಿ ನಾವು ವಾರದಲ್ಲಿ ಎರಡು ಸಲ ಅಂತೂ ಇದನ್ನು ಮಾಡ್ಕೊತಾನೆ ಇರ್ತೀವಿ. ನಾನು ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಸೈಡ್ ಡಿಶ್ ಆಗಿ ದ್ರಾಕ್ಷಿ ಹಣ್ಣಿನ ಚಟ್ನಿ ಮಾಡಿದ್ದೀನಿ. ಎರಡೇ ನಿಮಿಷದ ರೆಸಿಪಿ ಅದು, ತುಂಬ ಚೆನ್ನಾಗಿರುತ್ತೆ. ನಾನು ಈಗಾಗಲೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಕಬ್ಬಣದ ಹೆಂಚು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಚೆಕ್ ಮಾಡ್ಕೊಳ್ಳಿ. ಬೇಸಿಗೆಯ ಸ್ಪೆಷಲ್ ಸಬ್ಬಕ್ಕಿ ರೊಟ್ಟಿ ಮಾಡುವ ವಿಧಾನ ನೋಡ್ಕೊಂಡ್ರಲ್ವ? ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.